ಪೆಹಲ್ಗಾಮ್ ದಾಳಿಗೆ ಪ್ರತಿಕಾರ ತೀರಿಸಿಕೊಂಡ ಭಾರತೀಯ ಸೇನೆ. ಪಾಕಿಸ್ತಾನದ ಹುಟ್ಟಡಗಿಸಿದ ಭಾರತದ ಹೆಮ್ಮೆಯ ಯೋಧರು. 70ಕ್ಕೂ ಹೆಚ್ಚು ಉಗ್ರರನ್ನ ಚೆಂಡಾಡಿದ ಇಂಡಿಯನ್ ಆರ್ಮಿ. ಉಗ್ರರ ಅಡಗು ತಾಣಗಳನ್ನ ಚಿಂದಿ ಚಿಂದಿ ಮಾಡಿದ ಭಾರತ. ಕ್ಷಿಪಣಿ ದಾಳಿಗೆ ಪುಡಿ ಪುಡಿಯಾದವು ಉಗ್ರರ ಹೆಡ್ ಕ್ವಾರ್ಟರ್ಸ್. ಪಾಕ್‌ಗೆ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತ ಕೊಟ್ಟ ಇಂಡಿಯಾ. ನಮ್ಮ ದೇಶದ ತಂಟೆಗೆ ಬಂದ್ರೆ ಸುಮ್ಮನಿರಲ್ಲ ಅನ್ನೋ ಸಂದೇಶ. ಭಾರತದ ಮಹಿಳೆಯರ ಸಿಂಧೂರ ಅಳಿಸಿದ್ದ ಹೇಡಿ ಪಾಕ್. ಉಗ್ರರಿಗೆ ನೆಲೆ ಕೊಟ್ಟು ಜಗತ್ತಿನ ಮುಂದೆ ನೌಟಂಕಿ ಆಟ. ಪಾಕ್ ಉಗ್ರ ತಾಣಗಳನ್ನ ಜಗತ್ತಿಗೆ ತೋರಿಸಿದ ಭಾರತ. ಪೆಹಲ್ಗಾಮ್ನಲ್ಲಿ ಅಮಾಯಕ 26 ಪ್ರವಾಸಿಗರ ಜೀವ ತೆಗೆದಂತಹ ಪಾಪಿಗಳಿಗೆ ಭಾರತ ಸರಿಯಾದ ರೀತಿಯಲ್ಲೇ ಉತ್ತರವನ್ನ ಕೊಟ್ಟಿದೆ. ಪೆಹಲ್ಗಾಮ್ ದಾಳಿಗೆ Operation Sindoora ಮೂಲಕ ಭಾರತೀಯ ಸೇನೆ ಪ್ರತಿಕಾರವನ್ನ ತೀರಿಸಿಕೊಂಡಿದೆ. ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಪಾಪಿಗಳಿಗೆ ಸರಿಯಾದ ಏಟನ್ನ Operation Sindoora ಮೂಲಕ ಭಾರತೀಯ ಸೇನೆ ನೀಡಿದೆ. ಪಾಕಿಸ್ತಾನದ ಹುಟ್ಟಡಗಿಸಿದ್ದಾರೆ ಭಾರತದ ಹೆಮ್ಮೆಯ ಯೋಧರು. 70ಕ್ಕೂ ಹೆಚ್ಚು ಉಗ್ರರ ರುಂಡವನ್ನ ಚೆಂಡಾಡಿದೆ ಇಂಡಿಯನ್ ಆರ್ಮಿ. ಉಗ್ರರ ಅಡಗು ತಾಣಗಳನ್ನ ಚಿಂದಿ ಚಿಂದಿ ಮಾಡಿದೆ. ನಿಜಕ್ಕೂ ಪಾಕಿಸ್ತಾನ ಇದನ್ನ ಕನಸಿನಲ್ಲಿಯೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಘಟನೆ ನಡೆದು 12 ದಿನಗಳ ಬಳಿಕ ಸರಿಯಾದ ಉತ್ತರವನ್ನೇ ಭಾರತ ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಉಗ್ರರ ಅಡಗು ತಾಣಗಳನ್ನ ಚಿಂದಿ ಚಿಂದಿ ಮಾಡಿದೆ ಭಾರತ. ಕ್ಷಿಪಣಿ ದಾಳಿಗೆ ಉಗ್ರರ ಹೆಡ್ ಕ್ವಾರ್ಟರ್ಸ್ ಪುಡಿ ಪುಡಿಯಾಗಿದೆ. 9 ಉಗ್ರರ ತಾಣಗಳನ್ನ ಉಡಿಸು ಮಾಡಿದೆ ಭಾರತೀಯ ಸೇನೆ. ಪಾಕಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತವನ್ನೇ ಕೊಟ್ಟಿದೆ. ನಮ್ಮ ದೇಶದ ತಂಟೆಗೆ ಬಂದ್ರೆ ಖಂಡಿತವಾಗ್ಲೂ ನಾವು ಸುಮ್ಮನಿರಲ್ಲ ಅನ್ನೋ ಸಂದೇಶವನ್ನ ಭಾರತೀಯ ಸೇನೆ ರವಾನಿಸಿದೆ. ಹಾಗೆಯೇ ಭಾರತದ ಮಹಿಳೆಯರ ಸಿಂಧೂರವನ್ನ ಅಳಿಸಿದ್ದ ಪಾಪಿಗಳಿಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿದೆ. ಉಗ್ರರಿಗೆ ನೆಲೆ ಕೊಟ್ಟು ಜಗತ್ತಿನ ಮುಂದೆ ತಾನು ಸಭ್ಯಸ್ಥಾನು ಪೋಸನ್ನ ಕೊಡ್ತಾ ಇದ್ದ ಪಾಕಿಸ್ತಾನಕ್ಕೆ ಅದರ ನಿಜ ರೂಪವನ್ನ ಜಗತ್ತಿಗೆ ತೋರಿಸುವಂತೆ ಮಾಡಿದೆ ಭಾರತೀಯ ಸೇನೆ. ಪಾಕ್ ಉಗ್ರ ತಾಣಗಳನ್ನ ಜಗತ್ತಿಗೆ ತೋರಿಸಿದೆ. ಇಡೀ ಭಾರತೀಯರು ಇವತ್ತು ತುಂಬಾನೇ ಹೆಮ್ಮೆ ಪಡುವ ದಿನ, ಹಾಗೇನೆ ತುಂಬಾ ಸಂಭ್ರಮಿಸುವಂತ ದಿನ ಅಂದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿಯಲ್ಲ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.